ಲಾರ್ಡ್. ನಮ್ಮ ಕರ್ತನು ರಕ್ಷಕನು ಒಡೆಯನೂ ಆದಂತಹ ಯೇಸುವಿನ ನಾಮದಲ್ಲಿ ನಿಮ್ಮೆಲ್ಲರನ್ನು ವಂದಿಸುತ್ತೇನೆ. ಕರ್ತನಲ್ಲಿ ಪ್ರಿಯರೇ, ಕನ್ನಡ ಬೈಬಲ್ ಕ್ವಿಜ್ ಭಾಗ ಎರಡು. ಮೊದಲನೇದಾಗಿ, ನೀರನ್ನು ದ್ರಾಕ್ಷಾರಸವನ್ನಾಗಿ ಮಾಡುವಾಗ ಯೇಸು ಎಷ್ಟು ಬಾಣೆಗಳಲ್ಲಿ ನೀರನ್ನು ತುಂಬಿಸಲು ಹೇಳಿದನು? Option A five, option B three, option C seven, option D six. Your time starts now. Five, four, three, two, one. The right answer is six. Next, ಯೇಸು ಬೆಟ್ಟದ ಮೇಲೆ ರೂಪಾಂತರವನ್ನು ಹೊಂದಿದಾಗ ಆತನ ಸಂಗಡ ಮಾತನಾಡುತ್ತಾ ಕಾಣಿಸಿಕೊಂಡ ಇಬ್ಬರು ವ್ಯಕ್ತಿಗಳು ಯಾರು? ಆಪ್ಷನ್ ಎ ಮೋಶೆ ಮತ್ತು ಹನೋಕ್, ಆಪ್ಷನ್ ಬಿ ಮೋಶೆ ಮತ್ತು ಎಲಿಷಾ, ಆಪ್ಷನ್ ಸಿ ಮೋಶೆ ಮತ್ತು ಯೆಹೋಶುವ, ಆಪ್ಷನ್ ಡಿ ಮೋಶೆ ಮತ್ತು ಎಲಿಯ. Your time starts now. Five, four, three, two, one. The right answer is option D ಮೋಶೆ ಮತ್ತು ಎಲಿಯ. ನೆಕ್ಸ್ಟ್, ಜಕರಿಯನು ದೇವಾಲಯದಲ್ಲಿ ಧೂಪವನ್ನು ಅರ್ಪಿಸುತ್ತಿದ್ದಾಗ ಆತನಿಗೆ ಕಾಣಿಸಿಕೊಂಡ ದೇವದೂತ ಯಾರು? ಆಪ್ಷನ್ ಎ ಮಿಕಾಯೇಲ, ಆಪ್ಷನ್ ಬಿ ಗಾಬ್ರಿಯೇಲ, option C ಕೆರೂಬಿ, option D Seraph. Your time starts now. Five, four, three, two, one. The right answer is Gabriel. Next, ಯೇಸುವನ್ನು ನೋಡಲು ಜಕ್ಕಾಯನು ಯಾವ ಮರವನ್ನು ಹತ್ತಿದನು? ಆಪ್ಷನ್ ಎ ಆಲಿವ ಮರ, ಆಪ್ಷನ್ ಬಿ ಓಕ್ ಮರ, ಆಪ್ಷನ್ ಸಿ ಆಲದ ಮರ, ಆಪ್ಷನ್ ಡಿ ದೇವದಾರು ವೃಕ್ಷ. Your time starts now. Five, four, three, two, one. The right answer is option C ಆಲದ ಮರ. ನೆಕ್ಸ್ಟ್, ಯೇಸು ಈ ಮಾತುಗಳನ್ನು ಯಾರಿಗೆ ಹೇಳಿದನು? ಈ ಹೊತ್ತೇ ನನ್ನ ಸಂಗಡ ಪರದೈಸಿನಲ್ಲಿರುವಿ. ಆಪ್ಷನ್ ಎ ತನ್ನ ಸಂಗಡ ಶಿಲುಬೆಯಲ್ಲಿದ್ದ ಒಬ್ಬ ಕಳ್ಳನಿಗೆ, ಆಪ್ಷನ್ ಬಿ ಪಿಲಾತನಿಗೆ, ಆಪ್ಷನ್ ಸಿ ನಿಕೋದೇಮನಿಗೆ, ಆಪ್ಷನ್ ಡಿ ಪೇತ್ರನಿಗೆ. Your time starts now. Five, four, three, two, one. The right answer is option A ತನ್ನ ಸಂಗಡ ಶಿಲುಬೆಯಲ್ಲಿದ್ದ ಒಬ್ಬ ಕಳ್ಳನಿಗೆ. ನೆಕ್ಸ್ಟ್, ಯೇಸು ತನ್ನ ಶಿಷ್ಯರಿಗೆ ನೀಡಿದ ಕೊನೆಯ ಆಜ್ಞೆ ಯಾವುದು? ಆಪ್ಷನ್ ಎ ಮತ್ತೆ ತಪ್ಪನ್ನು ಮಾಡಬೇಡಿರಿ, ಆಪ್ಷನ್ ಬಿ ಯಾವಾಗಲೂ ಪ್ರಸಿದ್ಧಿಪಡಿಸಿ, ಆಪ್ಷನ್ ಸಿ ಎಲ್ಲ ದೇಶಗಳಿಗೆ ಹೋಗಿ ಶಿಷ್ಯರನ್ನಾಗಿ ಮಾಡಿ, ಆಪ್ಷನ್ ಡಿ ಮನೆಗೆ ಹೋಗಿರಿ ಮತ್ತು ಏನು ಮಾಡಬೇಡಿರಿ.
Your time starts now. Five, four, three, two, one. Option C ಎಲ್ಲ ದೇಶಗಳಿಗೆ ಹೋಗಿ ಶಿಷ್ಯರನ್ನಾಗಿ ಮಾಡಿ. ನೆಕ್ಸ್ಟ್, ಯಾರ ಅತ್ತೆಯನ್ನು ಏಸು ಜ್ವರದಿಂದ ವಾಸಿ ಮಾಡಿದನು? ಆಪ್ಷನ್ ಎ ಪೇತ್ರ, ಆಪ್ಷನ್ ಬಿ ಯಾಕೋಬ, ಆಪ್ಷನ್ ಸಿ ಯೋಹಾನ, option D Philippi. Your time starts now. Five, four, three, two, one. The right answer is option A ಪೇತ್ರ. ನೆಕ್ಸ್ಟ್, ಯಾವ ಊರಿನಲ್ಲಿ ಯೇಸು ನೀರನ್ನು ದ್ರಾಕ್ಷರಸವನ್ನಾಗಿ ಪರಿವರ್ತಿಸಿದನು? Option A Jerusalem, option B Nazareth, option C ಯೂದಾಯ, ಆಪ್ಷನ್ ಡಿ ಗಲಿಲಾಯದ ಕಾನ. Your time starts now. Five, four, three, two, one. The right answer is option D ಗಲಿಲಾಯದ ಕಾನ. ನೆಕ್ಸ್ಟ್, ಯೇಸುವನ್ನು ಯಹೂದ್ಯರ ಮಹಾಯಾಜಕರಿಗೆ ಮತ್ತು ಫರಿಸಾಯರಿಗೆ ಹಿಡಿದುಕೊಟ್ಟವರು ಯಾರು? ಆಪ್ಷನ್ ಎ ಪೇತ್ರ, ಆಪ್ಷನ್ ಬಿ ಇಸ್ಕರಿಯೋತ ಯೂದ, ಆಪ್ಷನ್ ಸಿ ಯೋಹಾನ, ಆಪ್ಷನ್ ಡಿ ಯಾಕೋಬ. Your time starts now. Five, four, three, two, one. The right answer is option B ಇಸ್ಕರಿಯೋತ ಯೂದ. ನೆಕ್ಸ್ಟ್, ಯೆರೂಸಲೇಮಿನಲ್ಲಿರುವ ಕುರಿ ಅಗಸೆ ಬಾಗಿಲ ಬಳಿಯಿರುವ ಕೊಳದ ಹತ್ತಿರ ಬಿದ್ದಿದ್ದ ಒಬ್ಬ ರೋಗಿಯನ್ನು ಯೇಸು ವಾಸಿ ಮಾಡಿದನು. ಅವನು ಎಷ್ಟು ವರ್ಷಗಳಿಂದ ಅಲ್ಲಿ ಬಿದ್ದಿದ್ದನು? ಆಪ್ಷನ್ ಎ ಮೂವತ್ತೈದು ವರ್ಷ, ಆಪ್ಷನ್ ಬಿ ನಲವತ್ತೆರಡು ವರ್ಷ, option C thirty eight years, option D forty years. Your time starts now. Five, four, three, two, one. The right answer is option C ಮೂವತ್ತೆಂಟು ವರ್ಷ. Thanks for watching. God bless you.